Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ತಿಳಿ ಕನ್ನಡದ ಪಾಠ ಸೌಜನ್ಯ. ಸೌಜನ್ಯ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇಂಗ್ಲೀಷಲ್ಲಿ ಸೌಜನ್ಯ ಅಂದರೆ ಕರ್ಟಸಿ ಅಂತ ನಾವು ಕರಿತೀವಿ. ಏನು ಸೌಜನ್ಯ? What is the courtesy? ಪಾಠ ಪ್ರವೇಶ. ನಮ್ಮ ವ್ಯಕ್ತಿತ್ವಕ್ಕೆ ಶೋಭೆ ತರುವ ಗುಣಗಳಲ್ಲಿ ಸೌಜನ್ಯವು ಒಂದು. ನಮ್ಮ ಒಂದು ಕ್ಯಾರೆಕ್ಟರಲ್ಲಿ ಅದಕ್ಕೆ ಒಂದು ವ್ಯಾಲ್ಯೂ ಕೊಡೋದು ಯಾವುದು ಅಂದರೆ ಅದು ಸೌಜನ್ಯ. ಓಕೆನಾ? Courtesy is one of the qualities that beautif our beauty of our personality. ನಮ್ಮದು ಒಂದು ಪರ್ಸನಾಲಿಟಿನ ಅದು ತೋರಿಸುತ್ತೆ. ಪ್ರತಿಯೊಬ್ಬರಲ್ಲೂ ಈ ಗುಣ ಅಪೇಕ್ಷಣೀಯ. ನಾವು ಪ್ರತಿಯೊಬ್ಬರದಲ್ಲಿ ಇದು ಇದ್ದೇ ಇರುತ್ತೆ. This quality is desirable in everyone's life, everyone. ಮನುಷ್ಯ ಸಂಬಂಧಗಳನ್ನು ಬಲಪಡಿಸುವಲ್ಲಿ ವರ್ತನೆಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಮನುಷ್ಯ ತನ್ನ ಸಂಬಂಧ ಗಟ್ಟಿಯಾಗಿರಬೇಕು ಅಂದರೆ ಅವನು ಲೈಫಲ್ಲಿ ಏನು ಮಾಡ್ತಾನೆ, ಯಾವ ರೀತಿಯಾಗಿ ಅವನು ಇದು ಮಾಡ್ತಾನೆ ಅಂತ, ಅವನ ರೋಲ್ ಏನಿರುತ್ತೆ ಅಂತ. Attitudes also plays as an important role in a strengthening in human relationship. ಮನುಷ್ಯನ ಒಂದು ರಿಲೇಷನ್ಶಿಪ್ ಯಾವ ಥರ ಇರಬೇಕು ಅಂದರೆ ಅವನ ಒಂದು ರೋಲ್ ಏನಿರುತ್ತೆ, ಅವ್ರ ಮದರ್ ಆಗಿರ್ಬೋದು, ಫಾದರ್ ಆಗಿರ್ಬೋದು, ಅಥವಾ ಅವನ ಆ್ಯಟಿಟ್ಯೂಡ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಸೌಜನ್ಯದ ವರ್ತನೆಯನ್ನು ವ್ಯಕ್ತಿಗತವಾಗಿ ರೂಢಿಸಿಕೊಳ್ಳುವುದರಿಂದ ಅದರ ಪರಿಣಾಮ ಪ್ರಭಾವಗಳು ಸಮಾಜದ ಮೇಲೂ ಪ್ರತಿಫಲಿಸುತ್ತದೆ. ನಾವು ಸೌಜನ್ಯ, ಕರ್ಟಸಿ ಅನ್ನೋದೇನಿದೆ ಅದನ್ನು ನಾವು ಅಳವಡಿಸ್ಕೊಂಡ್ರೆ ಸಮಾಜದಲ್ಲಿ ಯಾವ ರೀತಿಯಾಗಿ ಅದು ಪರಿಣಾಮ ಬೀರುತ್ತೆ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. By practicing the behaviour of courtesy as an individual, its effect and influence will also reflect on the society. ಅಂದರೆ ನಾವು ಇವಾಗ ಯಾರ ಜೊತೆ ಯಾವ ರೀತಿಯಾಗಿ ಮಾತಾಡಬೇಕು ಸೊಸೈಟಿಯಲ್ಲಿ, ಅದನ್ನು ನೋಡಿ ಬೇರೆಯವರು ಸಹ ಕಲಿತಾರೆ. ಹಂಗೆ ಅದು ಒಬ್ಬರಿಂದ ಒಬ್ಬರಿಗೆ ಹೋಗ್ತಾನೇ ಇರುತ್ತೆ ಅಲ್ವಾ? ಅದು ಒಂದು ನಮ್ಮ ವಿನಯ ನಾಜೂಕು ಏನಿರುತ್ತೆ ಅದು ಬೇರೆಯವರನ್ನು ಒಂದು ಇಂಪ್ರೆಸ್ ಮಾಡೋ ಥರ ಇರಬೇಕು. ಅವರು ಅದನ್ನು ಕಲ್ತ್ಕೋಬೇಕು. ಇದನ್ನು ಮನಗಂಡೇ ನಮ್ಮ ಹಿರಿಯರು ಉತ್ತಮ ಮಾನವೀಯ ಮೌಲ್ಯಗಳನ್ನು ಸೌಜನ್ಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿದ್ದಾರೆ. ನಮ್ಮ ಒಂದು ಹಿರಿಯರು ಯಾರಿದ್ದಾರೆ, ಪೇರೆಂಟ್ಸು, ಅಜ್ಜ ಅಜ್ಜಿ, ಅವರು ಸಹ ಇದನ್ನು ಅವರ ಒಂದು ಜೀವನದಲ್ಲಿ ಅಳವಡಿಸ್ಕೊಂಡಿದ್ರು. ಓಕೆನಾ? Our elders has given the great importance to the courtesy as one of the best human value. Human value ಅಲ್ಲಿ ಒಂದು ಬೆಸ್ಟ್ ವ್ಯಾಲ್ಯೂ ಅಂದರೆ ಅದು ಸೌಜನ್ಯ.
ಮಕ್ಕಳಲ್ಲೂ ಸೌಜನ್ಯ ಗುಣ ನೆಲೆಸಲಿ ಎಂಬುದು ಈ ಪಾಠದ ಮುಖ್ಯ ಆಶಯವಾಗಿದೆ. ಈ ಪಾಠದ ಮುಖ್ಯ ಆಶಯ ಏನಂದರೆ, the main hope of this lesson ಏನು ಅಂದರೆ, ನಮ್ಮ ಒಂದು ಮಕ್ಕಳಲ್ಲಿ ಸೌಜನ್ಯ ಗುಣವನ್ನು ನಾವು ಕಲಿಸ್ಕೊಡ್ಬೇಕು. How to polite with a teacher, how to polite with a public, we should teach our children. We shall we start? Okay. ನಮ್ಮ ದೈನಂದಿನ ಬದುಕಿನಲ್ಲಿ ತುಂಬ ಅಪರೂಪವಾಗಿರುವುದೆಂದರೆ ಸೌಜನ್ಯ. ನಮ್ಮ ದೈನಂದಿನ ಅಂದರೆ ಡೈಲಿ ಲೈಫಲ್ಲಿ ಈ ಸೌಜನ್ಯ ಅನ್ನೋದು ಒಂದು ಬಂದಾಗ ಅದು ತುಂಬ ಅಪರೂಪ ಆಗಿರುತ್ತೆ. It is very rare. Courtesy is a very rare in our day life, daily life ಅಲ್ವಾ? ಇದಕ್ಕಾಗಿ ಯಾರು ಯಾರ ಮನಸ್ಸನ್ನು ನೋಯಿಸಬೇಕಾಗಿಲ್ಲ. For this no one need to hurt anyone's heart ಅಲ್ವಾ? ನಾನು ಬೇರೆಯವ್ರನ್ನ ಬೇಜಾರು ಮಾಡಿಸೋ ಅವಶ್ಯಕತೆ ಇಲ್ಲ. ಯಾವ ಶಕ್ತಿಯನ್ನು ಅಪವ್ಯಯ ಮಾಡಬೇಕಾಗಿಲ್ಲ. ನಾನು ಯಾವ ಒಂದು ಎನರ್ಜಿನ ಏನು ಮಾಡಬೇಕಾಗಿಲ್ಲ, ಅಪವ್ಯಯ ವೇಸ್ಟ್ ಮಾಡೋ ಹಾಗೆ ಇಲ್ಲ. ಕಾಸು ಖರ್ಚು ಮಾಡಬೇಕಾಗಿಲ್ಲ. No need to spend money for the courtesy. ಆದರೂ ಅನೇಕರಿಗೆ ಸೌಜನ್ಯ ಎಂದರೆ ಏನು ಎಂದೇ ಗೊತ್ತಿಲ್ಲ. But many peoples don't know what is the courtesy means. Soujanya ಅಂದ್ರೇ ಗೊತ್ತಿಲ್ಲ. ಸೌಜನ್ಯ ಅಂದರೆ ವಿನಯ, ನಡತೆ, ಅವರ ಗುಣಗಳು, ಅದು ಯಾವ ರೀತಿಯಾಗಿ ನಡೆಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ನಾವೇನಾದರೂ ದುಡ್ಡು ಕೊಡಬೇಕಾ ಸೌಜನ್ಯಗೆ? ನಾವು ಒಬ್ರ ಹತ್ರ ಮಾತಾಡಬೇಕಂದ್ರೆ ದುಡ್ಡು ಕೊಡಬೇಕಾ? ಇಲ್ಲ. ಬಟ್ ನಮ್ಮ ಒಂದು ಮಾತಾಡುವ ಒಂದು ವರ್ತನೆ ಏನಿದೆ ಅದು ತುಂಬ ಇಂಪಾರ್ಟೆಂಟ್. ಒಬ್ಬರು ಇನ್ನೊಬ್ಬರ ಬಳಿಗೆ ಹೋಗಬೇಕಾಗಿ ಬರುವುದು ಅಲ್ವಾ? ಇವಾಗ ನಾನು ಸ್ಕೂಲ್ಗೆ ಯಾಕೆ ಹೋಗ್ತೀನಿ? ಟೀಚ್ ಮಾಡೋಕೆ ಹೋಗ್ತೀನಿ ಅಲ್ವಾ? ಅದೇ ರೀತಿಯಾಗಿ ಬೇರೆಯವರು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾರೆ. They main the main characteristics of social life is the one has to go to another ಅಲ್ವಾ? ನಾನು ಬೇರೆಯವ್ರ ಹತ್ರ ಹೋಗಬೇಕು. ಸಮಾಜ ಜೀವನದ ಪ್ರಧಾನ ಲಕ್ಷಣ. ಸಮಾಜ ಜೀವನದ ಪ್ರಧಾನ ಲಕ್ಷಣ. ಸಮಾಜ ಅಂದರೆ ಸೋಷಿಯಲ್ ಸೊಸೈಟಿ ಏನಿದೆ ಅದು ನಮ್ಮ ಲೈಫ್ದ ಒಂದು ಭಾಗ ಅದು. That is a our life, part of our life. ದೊಡ್ಡ ಬೇಡಿಕೆಯೊಂದಿಗೆ ಹೋಗಬಹುದು. ನಾವು ಬೇರೆಯವ್ರ ಹತ್ರ ಒಂದು ದೊಡ್ಡ ಗ್ರೇಟ್ ಡಿಮ್ಯಾಂಡಾಗಿ ನಾವು ಅವ್ರ ಹತ್ರ ಹೋಗಿ ಕೇಳ್ಬೋದು. ಚಿಕ್ಕ ಕೋರಿಕೆಯೊಂದಿಗೂ ಆಗಬಹುದು. Can we go with a small request also. ಸ್ವಾರ್ಥಕ್ಕಾಗಿ ಹೋಗಬಹುದು. We can go for the selfishness. ನಾವು ಏನೋ ಸೆಲ್ಫಿಶ್ನೆಸ್, ನನಗೇ ಬೇಕು, ನನಗೇ ಆಗಬೇಕು ಅಂತ ಅದನ್ನು ಆಗಬಹುದು. ನೋಡಿ, ಇಷ್ಟು ಎಷ್ಟು ತುಂಬ ಚೆನ್ನಾಗಿದೆ ಈ ಲೆಸನು. ಕರ್ತವ್ಯ ನಿರ್ವಹಣೆಗಾಗಿ ಹೋಗಬಹುದು. ಕರ್ತವ್ಯ ನಿರ್ವಹಣೆಗಂದರೆ ನಮ್ಮದು ಡ್ಯೂಟಿ ಮಾಡೋಕ್ಕಾದ್ರೂ ನಾವು ಹೋಗ್ಬೋದು. ಅಂಗಡಿಗೆ ಗ್ರಾಹಕರು ಹೋಗುತ್ತಾರೆ. Customers go to the store. ಯಾಕೆ ಹೋಗ್ತಾರೆ ಅಂಗಡಿಗೆ ಅಂದರೆ ಐಟಮ್ಸ್ ತರೋಕ್ಕೆ ಹೋಗ್ತಾರೆ, ಪದಾರ್ಥಗಳು ಏನಿಲ್ಲ ಮನೆಯಲ್ಲಿ ಅದು.
ರೋಗಿಗಳು ವೈದ್ಯರ ಬಳಿಗೆ ಹೋಗುತ್ತಾರೆ. ರೋಗಿಗಳು, patients go to the doctor. ಯಾಕೆ? ಅವ್ರಿಗೆ ಹುಷಾರಿಲ್ಲ ಅಂದರೆ, ಅವ್ರಿಗೇನಾದರೂ ರೋಗ ಬಂದಿದ್ದರೆ ಅವ್ರಿಗೆ ಅದು ಕ್ಯೂರ್ ಆಗಲಿ ಅಂತ ಅವರು ಡಾಕ್ಟ್ರ್ ಹತ್ರ ಹೋಗ್ತಾರೆ. ಅದೇ ರೀತಿಯಾಗಿ ಕಕ್ಷಿದಾರರು ವಕೀಲರಲ್ಲಿಗೆ ಹೋಗುತ್ತಾರೆ. ಕಕ್ಷಿದಾರರು ಏನು ಮಾಡ್ತಾರೆ? Clients go to the lawyer. ಯಾಕೆಂದರೆ ಕ್ಲೈಂಟ್ಸ್ ಏನೋ ಪ್ರಾಬ್ಲಮ್ ಇರುತ್ತೆ, ಡೈವರ್ಸ್ ಆಗಬೇಕಾಗಿರುತ್ತೆ, ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಫ್ಯಾಮಿಲಿ ಆಸ್ತಿ ಬೇಕಾಗಿರುತ್ತೆ. ಸೊ ಅವಾಗ ಅವ್ರು ಎಲ್ಲಿ ಹೋಗಬೇಕು? ಅವರು ಲಾಯರ್ ಹತ್ರನೇ ಹೋಗಬೇಕಾಗುತ್ತೆ. ಜನರು ಅಧಿಕಾರಿಗಳ ಬಳಿ ಹೋಗುತ್ತಾರೆ. ಜನಗಳು, peoples go to the authorities. ಯಾಕೆ ಅಧಿಕಾರಿಗಳಿಗೆ ಹೋಗುತ್ತಾರೆ? ಯಾವುದಾದ್ರೂ ಪ್ರಾಬ್ಲಮ್ ಇದ್ದರೆ ಹೋಗ್ತಾರೆ. ಟಿಕೆಟ್ ಕೇಳಲು ಕಂಡಕ್ಟರ್ ಹತ್ತಿರ ಹೋಗಬೇಕು. ಟಿಕೆಟ್ ಕೇಳೋಕ್ಕೆ ನಾವು ಯಾರ ಹತ್ರ ಹೋಗಬೇಕು? ಕಂಡಕ್ಟರ್ ಹತ್ರ ಹೋಗಬೇಕು. ಓಕೆನಾ? ನೆಕ್ಸ್ಟ್, ದೂರು ಕೊಡಲು ಪೊಲೀಸರ ಬಳಿ ಹೋಗಬೇಕು. ನಾವು ದೂರನ್ನು ಕೊಡೋಕ್ಕೆ ಯಾರ ಹತ್ರ ಹೋಗಬೇಕು? ಪೊಲೀಸ್ ಹತ್ರ ಹೋಗಬೇಕು. ಕರೆಕ್ಟ್ ಅಲ್ವಾ? Go to the police to file a complaint. Complaint ಕೊಡೋಕೆ ಹೋಗಿ. ಬಟ್ಟೆ ಹೊಲಿಯಲು ದರ್ಜಿಯ ಬಳಿಯ ಹೋಗಬೇಕು. ಬಟ್ಟೆ ಹೊಲಿಯೋಕ್ಕೆ ನಾವು ಟೈಲರ್ ಹತ್ರ ಹೋಗಲೇಬೇಕು ಅಲ್ವಾ? ಹೀಗೆ ಒಬ್ಬರು ಇನ್ನೊಬ್ಬರ ಬಳಿ ಹೋಗದೆ ಜೀವನ ಸಾಗುವುದಿಲ್ಲ ಅಲ್ವಾ? ನಾವು ಒಬ್ಬರ ಹತ್ರ ಹೋಗಿಲ್ಲ ಅಂದರೆ ಏನೂ ಆಗಲ್ಲ. ನಾವು ಮನೇಲೇ ಕೂತಿದ್ದೀವಿ ಅಂದರೆ ಸ್ಯಾಲ್ರಿನೂ ಬರಲ್ಲ, ನಾವು ಖರ್ಚು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. Thus the life does not go on without going to others, without others help. ಸಹಕಾರ ಬಾಳಿನ ಸೂತ್ರ. ಸಹಕಾರ ಅಂದರೆ ಕೋಆಪ್ರೇಟಿವ್, ಕೋಪ್ರೇಷನ್. ನಾನು ನಿನಗೆ ಕೋಪ್ರೇಷನ್ ಮಾಡೋದು, ನೀನು ನನಗೆ ಹೆಲ್ಪ್ ಮಾಡೋದು, ಆ ಥರ. ಅವಲಂಬನೆ ದಿನದ ಬದುಕಿನ ವಿಧಿ. That is the ಏನು ಹೇಳ್ಬೋದು, that is the policy of our life ಅಂತಲೂ ಹೇಳ್ಬೋದು. ಅದು ನಮ್ಮದು ಒಂದು ರೂಲ್ ಆಗಿಬಿಟ್ಟಿದೆ ಡೈಲಿ ಇದು. ಕಾರಣ ಯಾವುದೇ ಇರಲಿ, what ever the reason, ಒಬ್ಬರು ಇನ್ನೊಬ್ಬರ ಬಳಿ ಬಂದಾಗ ಪರಸ್ಪರ ಅವರು ಹೇಗೆ ವರ್ತಿಸುತ್ತಾರೆ ಎನ್ನುವುದು ಸೌಜನ್ಯಕ್ಕೆ ಸಂಬಂಧಿಸಿದ್ದು. ನಾವು ಇದೆಲ್ಲ ಕೆಲಸ ನೋಡಿದ್ರಲ್ವ, ಇದೆಲ್ಲ ಮಾಡಬೇಕಂದ್ರೆ ನಾವು ಅವ್ರ ಹತ್ರ ಹೋಗಿ ಯಾವ ಥರ ಬಿಹೇವ್ ಮಾಡ್ತೀವಿ, ಅವರನ್ನು ಯಾವ ರೀತಿಯಾಗಿ ಅಪ್ರೋಚ್ ಮಾಡ್ತೀವಿ, ಅದನ್ನು ನಾವು ಸೌಜನ್ಯ ಅಂತ ಹೇಳ್ಬೋದು. ಸೌಜನ್ಯ ಇಬ್ಬರ ನಡುವಿನ ಸಂಬಂಧವನ್ನು ಆಧರಿಸಿದ್ದು. ಸೌಜನ್ಯ ಅನ್ನೋದು ಇಬ್ಬರ ಒಂದು ಮನುಷ್ಯರ, the courtesy is the relationship between the two people. ಎರಡು ಜನ ಯಾವ ರೀತಿಯಾಗಿ ಸೌಜನ್ಯದಿಂದ ಮಾತಾಡ್ತಾರೆ ಅನ್ನೋದು ಒಂದು ಅದರ ಮೇಲೆ ನಿಂತ್ಕೊಂಡಿದೆ ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಧನ್ಯವಾದಗಳು.